Hello friend, welcome back to the channel JVSC vlogs. ನಾನು ಜ್ಯೋತಿ. ಇವತ್ತು ನಾನು ಒಂದು soft coconut dosa ಮಾಡೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ. ಈ ಉದ್ದನ ಲೋಟದಲ್ಲಿ 2 ಲೋಟ ನೀರು ಕುಡಿಯೋ ಉದ್ದನ ಲೋಟ ಇರುತ್ತಲ್ಲ, ಅದರಲ್ಲಿ ಒಂದು ಅರ್ಧ ಲೋಟದಷ್ಟು ನಾನು ಅಕ್ಕಿನ ಹಾಕಿದ್ದೀನಿ. ಹಾಗೆ ಟೀ ಸ್ಪೂನಲ್ಲಿ ಒಂದು 2 ಟೀ ಸ್ಪೂನಷ್ಟು ಮೆಂತೆ ಎಂಥದ್ದು ಉದ್ದಿನಬೇಳೆ ಹಾಕಿದ್ದೀನಿ. ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತೆಕಾಳು ಹಾಕಿನಿ. ಹಾಕಿ ಇದನ್ನು ಚೆನ್ನಾಗಿ 2ರಿಂದ 3 ಸತಿ ಕ್ಲೀನಾಗಿ ತೊಳಿಬೇಕು. ತೊಳೆದು ನೀರನ್ನು ಚೆಲ್ಲಿ ಮತ್ತೆ ಸ್ವಲ್ಪ ನೀರನ್ನು ಹಾಕಿ ಒಂದು 5ರಿಂದ 6 ತಾಸು ಇದನ್ನು ನೆನೆಸ್ಬೇಕಾಗ್ತತಿ. ನಾನು ಬೆಳಗ್ಗೆನೇ ನೆನೆ ಹಾಕಿದ್ದೆ, ಯಾಕಂದರೆ ಸಾಯಂಕಾಲ ರುಬ್ಬಿಡೋದಕ್ಕೆ ಅನುಕೂಲ ಆಕತಿ ಅಂತಂದು ಹೇಳಿ ನಾನು ಬೆಳಗ್ಗೆನೇ ನೆನೆ ಹಾಕಿದ್ದೆ. ನೀವು ಅಕ್ಕಿನ ದೋಸೆಗೆ ನಿಮ್ಮ ಮನೆಗೆ ಎಷ್ಟು ಹಾಕ್ತೀರ ಅಷ್ಟು ನೋಡಿಕೊಂಡು ಹಾಕ್ರಿ. ನಾನಿಲ್ಲಿ 1.5 ಲೋಟದಷ್ಟು ಹಾಕಿದ್ದೆ. ಹಾಗೆ ಸಾಯಂಕಾಲ ನೋಡ್ರಿ, ಅಕ್ಕಿ ಎಲ್ಲ ನೆಂದಿದ್ವಲ್ಲ, ಒಂದು ಅರ್ಧ ಬಟ್ಲದಷ್ಟು ಕಾಯಿ ತುರಿ ತೊಗೊಂಡೆ ನೋಡ್ರಿ. ಒಂದು ಅರ್ಧ ಬಟ್ಲ ಪೂರ್ತಿ ತೊಗೊಂಡೇನಿ. ನಾ ಮೊದಲೇ ಹೇಳಿದ್ದೆ soft coconut dosa ಅಂತ ಹೇಳಿ. ತೆಂಗಿನಕಾಯಿ ದೋಸೆ ಅಂತ ಕೂಡ ನಾವು ಕನ್ನಡದಾಗ ಹೇಳಬಹುದು. ಈಗ ಸ್ವಲ್ಪ ಅಕ್ಕಿ ನೆಂದಿರುವಂಥ ಅಕ್ಕಿ ಹಾಕಿ ಅದರಲ್ಲಿ ಹಸಿ ಕಾಯಿ ತುರಿನ ಹಾಕಿದೆ. ಒಂದು ಬಟ್ಲು ನಾನು ತುರಿದಿಟ್ಕೊಂಡಿದ್ದೆ, ಅದನ್ನು ಹಾಕಿದೆ. ಈಗ ಸ್ವಲ್ಪ ಅಕ್ಕಿ ಹಾಕ್ತಾಯಿದ್ದೀನಿ ಮೇಲೆ ಮತ್ತಷ್ಟು ಹಾಕಿ ಇದನ್ನು ಚೆನ್ನಾಗಿ ನುಣ್ಣಗೆ ರುಬ್ಬಿ ಇಟ್ಕೋಬೇಕು. ಹೆಂಗೆ ರುಬ್ಬಬೇಕಂದ್ರೆ ನೈಸಾಗಿ ರುಬ್ಬಬೇಕು, ಭಾಳ ಭಾಳ ನೈಸಾಗಿ ರುಬ್ಬಬೇಕು. ರುಬ್ಬಿ ಒಂದು ಪಾತ್ರೆಗೆ ಹಾಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು, ಚಮಚದಿಂದ ಮಿಕ್ಸ್ ಮಾಡಬೇಕು. ಉಪ್ಪು ಸೋಡಾ ಏನೂ ಹಾಕಬಾರ್ದು. ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಓವರ್ ನೈಟ್ ನೆನೆಯೋದಕ್ಕೆ ಬಿಟ್ಬಿಡ್ಬೇಕು. ಅದು ನೋಡ್ರಿ, ಈ ರೀತಿ ನೆನೆಸಿ ರುಬ್ಬಿ ಇಟ್ಟಾಗಲೇ ಅದಷ್ಟು ಘಮ ಘಮ ಅಂತ ಕಾಯಿ ವಾಸನೆ ಬರ್ತೈತಿ. ಈ ದೋಸೆನ ಬೆಳಗ್ಗೆ ಹಾಗೆ ಹಂಚಿಗೆ ಹಾಕ್ಕೊಂಡು ತಿಂದ್ರೂ chutney ಬೇಡ ಪಲ್ಯ ಬೇಡ, ಅಷ್ಟು ಚೆನ್ನಾಗಾಗಿರ್ತೈತಿ ಈ ದೋಸೆ. ಇದಕ್ಕೆ ನಾನೊಂದು ಪಲ್ಯ ಪ್ರಿಪೇರ್ ಮಾಡ್ತಾಯಿದ್ದೀನಿ. ಏನಿಲ್ಲ, ಈರುಳ್ಳಿ ಜಾಸ್ತಿ ಹೆಚ್ಕೊಂಡೇನಿ. ಅದಕ್ಕೆ ಒಂದು ಆಲೂಗಡ್ಡೆ, ಒಂದು 4-5 ಬೀನ್ಸನ್ನು ಸಣ್ಣದಾಗಿ ಹೆಚ್ಚಿಟ್ಕೊಂಡೇನಿ. ಮತ್ತು ಹಸಿಮೆಣಸಿಕಾಯಿ, ಟೊಮೆಟೊ ಹಣ್ಣು, ಕರಿಬೇವು, ಕೊತ್ತಂಬರಿ ಇಷ್ಟನ್ನು ಹಾಕಿ ನಾನು ಒಂದು ಪಲ್ಯನ ರೆಡಿ ಮಾಡ್ತೀನಿ.
ನೋಡಿರಿ, ಹಿಟ್ಟು ಯಾವ ರೀತಿ ಹುದುಗಿ ಬಂದತಿ ಅಂಥೇಳಿ ತೋರಿಸ್ತಾ ಇದ್ದೀನಿ ನೋಡಿರಿ. ಇಷ್ಟು ಉಬ್ಬಿ ಬಂದೈತಿ. ಭಾಳ ಚೆನ್ನಾಗಂದ್ರೆ ಭಾಳ ಚೆನ್ನಾಗಿ ಹಿಟ್ಟು ಎಷ್ಟು ಘಮ ಘಮ ಅಂತಂತಂದ್ರೆ ರಾತ್ರಿ ರುಬ್ಬಿಟ್ಟಾಗೂ ಅಷ್ಟೇ ಘಮ ಘಮ ಅಂತಿತ್ತು, ಹಂಗೆ ಬೆಳಗ್ಗೆನೂ ಕೂಡ ಅದೇ ರೀತಿ ಘಮ ಘಮ ಅಂತ ಇತ್ತು. ಈಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಿಟಿಗೆಯಷ್ಟು ಸೋಡಾ. ಸೋಡಾ ಹಾಕದೇ ಇದ್ದರೂ ಪರವಾಗಿಲ್ಲ, ಬರ್ತೈತಿ. ಯಾಕಂದ್ರೆ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿರ್ತೈತಲ್ಲ, ಹಾಗಾಗಿ ನಾನು ಸ್ವಲ್ಪ ಒಂದು ಚಿಟಿಗೆಯಷ್ಟು ಸೋಡಾನ ಹಾಕಿದ್ದೀನಿ. ಈಗ ನೋಡಿರಿ, ಉಪ್ಪು ಸೋಡಾ ಹಾಕಿದ ಮೇಲೆ ಚೆನ್ನಾಗಿ ಅದನ್ನು ಮಿಕ್ಸ್ ಮಾಡಿ ಇಡಬೇಕಾಕತಿ. ಆಮೇಲೆ ಕೊಬ್ಬರಿ ಚಟ್ನಿಗೆ ರೆಡಿ ಮಾಡ್ಕೊಂಡಿದ್ದೀನಿ. ಇದು ಸ್ಪೆಷಲ್ ಕೊಬ್ಬರಿ ಚಟ್ನಿ ಅಂತ ನಾನು ಮೊದಲು ಹೇಳಿದೆ. ನಾನು ಯಾವಾಗಲೂ ಅದೇ ರೀತಿ ಮಾಡೋದು. ಹೇಗೆ ಅಂದರೆ ಹಸಿಕಾಯಿ ತುರಿ, ಪುಟಾಣಿ, ಹಸಿಮೆಣಸಿಕಾಯಿ, ಕರಿಬೇವು, ಕೊತ್ತಂಬರಿ, ಉಪ್ಪು, ಬೆಲ್ಲ ಇಷ್ಟನ್ನು ಹಾಕಿ ನಾನು ಕೊಬ್ಬರಿ ಚಟ್ನಿ ಮಾಡ್ತೀನಿ. ಭಾಳ ಚೆನ್ನಾಗಂದ್ರೆ ಭಾಳ ಚೆನ್ನಾಗಾಕತಿ. ಓಕೆ, ಈಗ ನೋಡಿರಿ, ನಾನು ದೋಸೆನ ಹಾಕ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿ ಎಷ್ಟು ಸಾಫ್ಟಾಗಿ ಬರ್ತಾವು ಅಂದರೆ ಅಷ್ಟು ಚೆನ್ನಾಗಿರ್ತವೆ. ಹಾಗೆ ಕೆಂಪು ಕೂಡ ಆಗಿರ್ತವು. ತೋರಿಸ್ತೇನೆ ನೋಡಿರಿ ನಾನು ನಿಮಗೆ ಈ ದೋಸೆನ ಎಷ್ಟು ಚೆನ್ನಾಗಾಗಿರ್ತವು ಅಂತ ಹೇಳಿ. ನೀವು ಕೂಡ ಈ ರೀತಿ ನಿಮ್ಮ ಮನೆಯಲ್ಲಿ ಒಂದು ಸತಿ ಖಂಡಿತ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ನಾನು ಹಾಕಿದ್ದು ಉದ್ದಿನಬೇಳೆ 2 ಟೀ ಸ್ಪೂನ್ ಅಷ್ಟೇ, ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯಕಾಳು ಹಾಕಿದ್ದೀನಿ. ನೋಡಿರಿ, ಎರಡು ಮಗ್ಳು ಬೇಯಿಸ್ತೀನಿ. ಎಷ್ಟು ಚೆನ್ನಾಗಿ ಕೆಂಪಗೆ ಹೆಂಗೆ ಬರ್ತಾವು, ಒಳಗಡೆ ಸಾಫ್ಟ್ ಇರ್ತಾವೆ, ಮೇಲ್ಗಡೆ ಕ್ರಿಸ್ಪಿ ಆಗಿರ್ತವು. ನೀವು ಇನ್ನೂ ಸ್ವಲ್ಪ ದಪ್ಪ ಬೇಕಾದರೂ ಹಾಕ್ಕೋಬೋದು. ಸೂಪರಾಗಿರುವಂಥ ಈ ಒಂದು ಕೋಕೋನಟ್ ದೋಸೆನ ನೀವು ಕೂಡ ನಿಮ್ಮ ಮನೇಲಿ ಖಂಡಿತ ಟ್ರೈ ಮಾಡಿ ಅಂತಲೇ ಹೇಳ್ತೀನಿ. ಓಕೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ thank you.